ಇನ್ನೊಮ್ಮೆ ಹೋಗಿ ನಾನು ಮೀಶೋ ಇಂದ
subhramanya s handige ಅವರು
ಅಂದ್ರೆ ಪಬ್ಲಿಕ್ ಅಲ್ಲಿ ಗಲಾಟೆ ಈ ತರ.
ತುಂಬಾ ದೊಡ್ಡ ದೊಡ್ಡವ್ರು ಮಾತಾಡ್ತಾ ಇಲ್ಲ. Soujanya.
ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ. ಬೆಳಗಿನ ತಿಂಡಿಯೊಂದಿಗೆ ಇವತ್ತಿನ ವ್ಲಾಗ್ ಅನ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ತಿಂಡಿ ಇಡ್ಲಿ ಆಗಿತ್ತು. ಇಡ್ಲಿ ಜೊತೆ ಚಟ್ನಿ ಕೂಡ ರುಬ್ಕೊಂಡಿದ್ದೆ ನಾನು. ಹಾಗೆ ಬಿಸಿ ಬಿಸಿಯಾಗಿ ಟೀ ಕೂಡ ಮಾಡ್ಕೊಂಡಿದ್ದೆ. ಬೆಳಗಿನ ತಿಂಡಿ ಕೂಡ ತಿಂದಿದ್ದಾಯ್ತು. ಇವತ್ತು ಸ್ವಲ್ಪ ವಿಜಯತ್ತೆ ಮನೆ ಮೇಲ್ಗಡೆ ಅಕ್ಕಿನ ತೊಳೆದು ಒಣ ಹಾಕಿದ್ವಿ. ಹಾಗೆ ಹುಣಸೆ ಹಣ್ಣು ಕೂಡ ಒಣ ಹಾಕಿದ್ವಿ. ಇನ್ನ ಅಕ್ಕ ಸ್ವಲ್ಪ ಬ್ಯಾಡ್ಗೆ ಮೆಣಸನ್ನ ಒಣ ಹಾಕಿದ್ರು. ನಾನು ಅಂದ್ರೆ ಅಕ್ಕಿಗೇನಾದ್ರೂ ಇರುವೆ ಗಿರುವೆ ಬಂದಿದ್ಯಾ ಅಂತ ನೋಡೋಣ ಅಂತ ಬಂದಿದ್ದೆ. ಇರುವೇನ್ ಬಂದಿರ್ಲಿಲ್ಲ. ಹಾಗೆ ಇನ್ನೊಮ್ಮೆ ಅಕ್ಕಿನ ಕೈಯಾಡ್ಸ್ಬಿಟ್ಟು ಕೆಳಗಡೆ ಬರ್ತಾ ಇದ್ದೀನಿ. ಇನ್ನೊಮ್ಮೆ ಹೋಗಿ ನಾನು ಒಣ ಹಾಕಿದಂತಹ ಹುಣಸೆ ಹಣ್ಣನ್ನು ಕೂಡ ತಂದೆ. ಇದು ಬೀಜ ಇಲ್ಲ ಇದಕ್ಕೆ. ಅಂದ್ರೆ ಕೆಜಿ 200 ರುಪೀಸ್ ಆಗಿತ್ತು ಹುಣಸೆ ಹಣ್ಣಿಂದು. ಕೆಲವೊಂದು ಕಡೆ ಹುಣಸೆ ಹಣ್ಣಿನ ರೇಟ್ ಎಲ್ಲ ತುಂಬಾ ಕಡಿಮೆ ಇರ್ತದೆ. ನಮ್ ಕಡೆ ಸ್ವಲ್ಪ ಜಾಸ್ತಿನೇ ಇದೆ, 200 ಇದೆ. ಸ್ವಲ್ಪ ಉಪ್ಪೆಲ್ಲ ಹಾಕ್ಬಿಟ್ಟು ಹುಣಸೆ ಹಣ್ಣನ್ನ ಕಟ್ಟಿ ನಾನು ಒಂದು ಡಬ್ಬಕ್ ಹಾಕ್ಬಿಟ್ಟು ಎತ್ತಿಡ್ತಾ ಇದ್ದೀನಿ. ಹಾಗೆ ಸಂಜೆ ಅಕ್ಕಿನ ತರೋದಕ್ಕೆ ವಿಜಯತ್ತೆ ಮನೆ ಮೇಲ್ಗಡೆ ಹೋಗಿದ್ದೆ. ಅಕ್ಕಿ ಕೂಡ ತಂದೆ. ಅಕ್ಕಿನ ಮಿಲ್ಲಿಗೆ ಕೊಟ್ಟು ಹಿಟ್ ಮಾಡಿಸ್ಕೊಂಡ್ ಬರ್ಬೇಕು. ನಾನು ಮೀಶೋ ಇಂದ ಹೆನ್ನ ಪೌಡರ್ ಅನ್ನು ಆರ್ಡರ್ ಹಾಕಿದ್ದೆ. ಚೆನ್ನಾಗಿದೆ ಆಯ್ತಾ ಇದ್ ಬಂದು. ಇಲ್ಲ ಅಂತಂದ್ರೆ ಆಲ್ಪಾಸ್ ಗುಡ್ನೆಸ್ ಅವ್ರದ್ದು ಕೂಡ ತುಂಬಾ ಚೆನ್ನಾಗಿದೆ. ಲಾಸ್ಟ್ ಟೈಮ್ ನನ್ಗೆ ವೀವರ್ಸ್ ಒಬ್ರು ಕೇಳ್ತಾ ಇದ್ರು ಯಾವ ಮೆಹಂದಿ ಚೆನ್ನಾಗಿದೆ ಅಂತ, ಹಾಗಾಗಿ ಮೆನ್ಷನ್ ಮಾಡಿರುವಂತದ್ದು. ಮೆಹಂದಿ ಹಾಕ್ಬಿಟ್ಟು ನೆಕ್ಸ್ಟ್ ಡೇ ಇಂಡಿಗೋ ಪೌಡರ್ ಹಾಕಿದ್ರೆ ತಲೆ ಕೂದಲು ಬ್ಲಾಕ್ ಆಗ್ತದೆ, ನ್ಯಾಚುರಲ್ ಆಗಿ ಬ್ಲಾಕ್ ಆಗ್ತದೆ, ಏನು ಕೂಡ ಅಂದ್ರೆ ಹಾನಿ ಆಗೋದಿಲ್ಲ. ನೀವು ಕೇಳ್ಬಹುದು ಇಂಡಿಗೋ ಪೌಡರ್ ಅನ್ನ ಯಾವಾಗ್ಲೂ ಉಪಯೋಗಿಸ್ತೀರಾ ವಿದ್ಯಾ ಅವ್ರೆ ಅಂತ. ಇಲ್ಲ, ಎಲ್ಲಾದ್ರೂ ಮದ್ವೆಗಳಿಗೆ ಹೋಗ್ಬೇಕು ಅಂತಂದಾಗ ಮಾತ್ರ ನಾನು ಸ್ವಲ್ಪ ಅಪ್ಲೈ ಮಾಡ್ಕೊಳ್ತೀನಿ. ತುಂಬಾ ಕಡಿಮೆ. ಮೆಹಂದಿನೂ ಅಷ್ಟೇನೆ 1.5-2 ತಿಂಗಳಿಗೊಮ್ಮೆ ಹಾಕೊಳ್ತೀನಿ. ಇವತ್ತು ಹಸಿ ಶೇಂಗಾನ ತಂದಿದ್ರು ಮಾವ ಅವರು, ನಮಗೂ ಕೂಡ ಸ್ವಲ್ಪ ಕೊಟ್ಟಿದ್ರು. ಹಸಿ ಶೇಂಗಾನ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಕುಕ್ಕರ್ ಅಲ್ಲಿ 3 ವಿಸಲ್ ಕೂಗಿಸ್ಕೊಂಡೆ, ಚೆನ್ನಾಗಿ ಬೆಂದಿತ್ತು ಕೂಡ.
ಎಷ್ಟೊಂದು ದಿನ ಆಯ್ತು ವಿಡಿಯೋ ಮಾಡ್ದೇನೆ. ನಮ್ಮ ಮನೆಯವರು ಪೆಟ್ರೋಲ್ ಹಾಕ್ಸ್ಕೊಂಡು ಬರ್ತಾರಂತೆ. ನನಗೆ ಅಕ್ಕಿ ಹಿಟ್ಟು ಮಾಡಿಸೋದಕ್ಕೆ ಮಿಲ್ಲಿಗೆ ಹೋಗ್ಬೇಕಿತ್ತು. ಕರ್ಕೊಂಡು ಹೋಗ್ರಿ ಅಂತಂದ್ರೆ ಗಾಡಿ ಪೆಟ್ರೋಲ್ ಇಲ್ವಂತೆ, ಪೆಟ್ರೋಲ್ ಹಾಕ್ಸ್ಕೊಂಡು ಬನ್ನಿ ಅಂತ ಹೇಳಿದೆ. ನಮ್ಮನೆ ಎದುರುಗಡೆ ಮನೆಯಲ್ಲಿ ಮನೆ ರೆಡಿ ಆಗ್ತಾ ಇದೆ ಆಯ್ತಾ. ತುಂಬಾ ದಿನದಿಂದ ಇದೇ ಸೌಂಡು, ನನಗೆ ವಿಡಿಯೋ ಮಾಡೋದಕ್ಕೂ ಕೂಡ ಆಗ್ತಾ ಇಲ್ಲ. ಇವಾಗ ನೀವು ಕೇಳ್ತಿರಬಹುದು, ತುಂಬಾ ಜೋರಾಗಿ ಕೇಳಿಸ್ತದೆ ಎಡಿಟಿಂಗ್ ಮಾಡುವಾಗ್ಲೂ. ವಿಡಿಯೋಗೆ ವಾಯ್ಸ್ ಓವರ್ ಕೊಡ್ತೀನಿ ಸ್ನೇಹಿತರೆ, ರಿಯಾಲಿಟಿ ತೋರಿಸುವ ಅಂತ ಸ್ವಲ್ಪ ವಿಡಿಯೋ ಮಾಡಿ.
ಈ ಸೌಂಡಿಗೆ ನಿಂಗೆ ಬ್ಲಾಗ್ ಮಾಡ್ಕೊಂಡು ಸಾಕತ್ತೆ.
ಹಾ, ಮನಸ್ಸಿಗಿಂತ ತಲೆ ನೋವು ಅಂತಂದ್ರೆ, ಅಂದ್ರೆ ಬೆಳಿಗ್ಗೆ ಸ್ಟಾರ್ಟ್ ಆದ್ರೆ ರಾತ್ರಿವರೆಗೂ ಒಂದೇ ತರ ಸೌಂಡ್ ಇರ್ತದಲ್ಲ. ಅದ್ರಲ್ಲೂ ಮೇಲ್ಗಡೆ ಫ್ಲೋರ್ ಅಲ್ಲಿ ನಾನು ಇರೋದಕ್ಕೋ ಏನೋ ಗೊತ್ತಿಲ್ಲ, ಅಂದ್ರೆ ಅಂದ್ರೆ ಒಂದೇ ಸಮಯ ಸೌಂಡ್ ಕೇಳ್ತಾನೆ ಇರ್ತದಲ್ಲ, ಹಿಂಗಾಗಿ ತಲೆನೋವು 2-3 ದಿನ ಆಯ್ತು. ಈ ಸೌಂಡ್ ಶುರುವಾಗಿ ಒಂದು ವಾರನೇ ಆಯ್ತು. ಸರಿ, ನೀವು ಪೆಟ್ರೋಲ್ ಹಾಕ್ಸ್ಕೊಂಡು ಬನ್ನಿ, ನಾನು ಅಲ್ಲಿವರೆಗೂ ಕೆಳಗಡೆ ಬಂದಿರ್ತೆ. ಹಾ,
ಅಕ್ಕಿ ಹಿಟ್ಟು ಮಾಡಿಸ್ಕೊಂಡ್ ಬರೋದಕ್ಕೆ ಗಿರಣಿಗೆ ಹೊರಟಿದ್ದೆ ನಾನು. ಬೇಗನೆ ಮಾಡ್ಕೊಡ್ತಾರೆ, ತುಂಬಾ ಹೊತ್ತು ವೇಟ್ ಮಾಡ್ಬೇಕಂತೇನಿಲ್ಲ. ನಾವು ಹೋಗಿದ್ದೇನೆ ಅವರು ಗಿರಣಿಗೆ ಹಾಕ್ಬಿಟ್ಟು ಹಿಟ್ ಮಾಡಿ ಕೊಡ್ತಾರೆ. ಕೆಲವೊಂದು ಕಡೆ ಇಟ್ಬಿಟ್ಟು ಹೋಗಿ ಸಂಜೆ ಬನ್ನಿ ನಾಳೆ ಬನ್ನಿ ಅಂತೆಲ್ಲ ಹೇಳ್ತಾರೆ. ಇಲ್ಲಿ ಆ ತರ ಅಲ್ಲ.
ಅಕ್ಕಿ ಹಿಟ್ಟು ರೆಡಿ. ಮನೆ ಕಡೆ ಪ್ರಯಾಣ. ಈಗ ಬೇರೆ ಬೇರೆ ಕಡೆ ಎಲ್ಲ ಹೋಗ್ತಾ ಇರ್ತೀವಲ್ಲ, ಎಲ್ಲ ಹೋಗ್ಬೇಕು?
ವರ್ಕಿಗೆ ಹೋಗ್ಬೇಕು, ಅಣ್ಣನ ಜೊತೆ.
ಸರಿ.
ಕಿಚನ್ ಅಲ್ಲಿ ಒಂದು ಹಕ್ಕಿ ಬಂದಿತ್ತು. ಕೆಲವೊಂದು ದಿನ ಒಂದೇ ಹಕ್ಕಿ ಬರ್ತದೆ, ಕೆಲವೊಂದ್ ದಿನ ಎರಡೆರಡು ಹಕ್ಕಿ ಬರ್ತದೆ. ವಿಡಿಯೋ ಮಾಡುವಷ್ಟರಲ್ಲಿ ಹೊರಟೋಗ್ತಾ ಇತ್ತು. ಇವತ್ತು ತುಂಬಾ ಹೊತ್ತು ಇತ್ತು ಹಕ್ಕಿ. ಸಂಜೆ ಪಾಪು ಟ್ಯೂಷನ್ಗೆ ಬಂದಿದ್ದ. ಪ್ರತಿದಿನ ಬರ್ಕೊಳ್ಳೋದಕ್ ಬರ್ತಾನೆ, ನಾನ್ ಟ್ಯೂಷನ್ ಬರ್ತೀನಿ ಚಿಕ್ಕಮ್ಮ ಅಂತ ಹೇಳ್ಬಿಟ್ಟು ಖುಷಿಯಿಂದ ಬರ್ತಾನೆ.
ಇಲ್ಲ ಇಲ್ಲ ಕಂದ, ಮತ್ತು 10 ನಿಮಿಷ. ಈಗ ನಿಂಗೆ ಇದು ಕಾಪಿರೈಟ್ ಬರೋಕೆ 5 ನಿಮಿಷ ಸಾಕು. ಕಡೆಗೆ ಲೆಕ್ಕ ಬಿಡಿಸೋದು 5 ನಿಮಿಷ. ಕೆಲವೊಂದ್ಸರಿ ಕೈ ಮಮ್ಮಿ ಎಲ್ಲ ಲೇಟ್ ಬರ್ತದೆ 5 ನಿಮಿಷ. Plant
ಅಭ್ಯಾಸ ಎಲ್ಲ ಮಾಡ್ತಾ ಆಟ ಆಡ್ತಾ ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತಾನೆ. ಕೆಲವೊಂದು ಕ್ವಶನ್ಗೆ ನನ್ನ ಹತ್ರ ಉತ್ತರನೇ ಕೊಡೋದಕ್ಕಾಗೋದಿಲ್ಲ, ಆ ತರ ಎಲ್ಲ ಕ್ವಶನ್ ಕೇಳ್ತಾನೆ. ಇವಾಗಿನ ಮಕ್ಳು ತುಂಬಾನೇ ಶಾರ್ಪ್ ಇರ್ತಾರೆ. ಹಾಗೆ ಪಾಪು ಕೆಳಗಡೆ ಹೋಗಿದ್ದ. ನಾನ್ ರಾತ್ರಿ ಇಲ್ಲಿ ಬದ್ನೆಕಾಯಿ ಸುಡ್ತಾ ಇದ್ದೆ ಗೊಜ್ಜು ಮಾಡೋದಕ್ಕೆ ಅಂತ. ಸ್ವಲ್ಪ ಮಾವಿನಕಾಯಿ ಸಾರಿತ್ತು. ಅಷ್ಟ್ರಲ್ಲಿ ಮತ್ತೆ ಬಂದ, ಚಿಕ್ಕಮ್ಮ ಬಂದೆ ಅಂತ. ಏನೋ ಆಟ ಆಡೋದಕ್ ಬಂದಿದ್ದ, ಆಟ ಆಡ್ತಾ ಕುಂತಿದ್ದ. ನಾನು ಸ್ವಲ್ಪ ಕೆಲ್ಸ ಇತ್ತು ಅಂತ ಕಿಚನ್ ಅಲ್ಲಿ ಕೆಲ್ಸ ಮಾಡ್ತಾ ಇದ್ದೆ. ಹಾಗೆ ಅನ್ನಕ್ಕೆಲ್ಲ ಇಟ್ಟಿದ್ದೆ.
ಡಬಲ್ ಚೇರ್ ಹತ್ ಕೂತಿದ್ದೆ.
ಹನುಮಂತನಂಗೆ ಹೈಟಲ್ಲಿ ಕೂತಿದ್ದಾರೆ.
ನಮ್ಮ ಮನೆಯವರು ಸೋಫಾ ಮೇಲೆ ಕೂತಿದ್ದಾರೆ. ಊಟ ಆಯ್ತು, ಗಂಟೆ 10:05. ಬಹಳ ದಿನ ಆಗಿತ್ತು ನಾನು ವ್ಲಾಗ್ಸ್ ಅನ್ನ ಹಾಕ್ದೇನೆ. ಟಚ್ ಅಲ್ಲಿ ಇರೋರೆಲ್ಲ ಕೇಳ್ತಾ ಇದ್ರು, ಅಂದ್ರೆ ಫೋನ್ ಕಾಂಟ್ಯಾಕ್ಟ್ ಅಲ್ಲಿ ಇರೋರೆಲ್ಲ, ವಿದ್ಯಾ ಅವರೇ ಅಂದ್ರೆ ಆರಾಮಾಗಿದ್ದೀರಾ, ಯಾಕೆ ವಿಡಿಯೋಸ್ ಬರ್ತಾ ಇಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ, ಹಾಗೆ ಈ ಮೆಸೇಜಸ್ ಅಲ್ಲೆಲ್ಲ ನನ್ಗೆ ಕೇಳ್ತಾ ಇದ್ರು. ನನ್ಗೇನ್ ಜಾಸ್ತಿ ಜನ ಕಾಂಟ್ಯಾಕ್ಟ್ಸ್ ಇಲ್ಲ, ಒಬ್ರು ಇಬ್ರು ಅಷ್ಟೇನೆ.
ಒಬ್ಬರಿಬ್ಬರಲ್ಲ, ಐದಾರು ಏಳೆಂಟು 9 10 11 12.
ಅಷ್ಟೇ ಅಷ್ಟೇ. ಇಲ್ಲ ಅಷ್ಟೆಲ್ಲ ಇಲ್ಲ. ಇನ್ನ ಒಂದೇನಂತಂದ್ರೆ, ತುಂಬಾ ದಿನ ಆಗಿತ್ತು ನಾನು ವ್ಲಾಗ್ಸ್ ಮಾಡ್ದೇನೆ. ಲಾಸ್ಟ್ ನಾನು ಶನಿವಾರ ಸಂತೆಗೆ ಹೋಗಿ ಬಂದಂತಹ ವ್ಲಾಗ್ ಅನ್ನ ಭಾನುವಾರ ಅಪ್ಲೋಡ್ ಮಾಡಿದ್ದೆ. ಅದಾಗಿದ ನಂತರ ನಾನು ವಿಡಿಯೋನೇ ಮಾಡ್ಲಿಲ್ಲ. ಇವತ್ತು ಮದ್ವೆಗೆ ಹೋಗಿದ್ದೆ, ಆ ವ್ಲಾಗ್ ಮೊದ್ಲಿಗೆ ಬರ್ತದೆ, ಈ ವ್ಲಾಗ್ ನಂತರ ಬರ್ತದೆ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇರುವಂತಹ ನ್ಯೂಸು ಬಹಳಷ್ಟು ಜನ ನೋಡಿದ್ದೀರಿ. ಈ ತರ ಘಟನೆ ಆದಾಗ ನ್ಯೂಸ್ ಚಾನೆಲ್ ಅಲ್ಲಿ ಹೋದಾಗ್ಲೂ ಕೂಡ ಜನ ಇಷ್ಟೊಂದು ಆಕ್ರೋಶನ ವ್ಯಕ್ತಪಡಿಸಿದ್ರು ಇಲ್ವೋ ಗೊತ್ತಿಲ್ಲ. ಆದ್ರೆ ಈ ಬಾರಿ ಅಂತೂ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇದ್ದಿದ್ರಿಂದ ಅಂದ್ರೆ ತುಂಬಾ ಜನ ಆಕ್ರೋಶನ ವ್ಯಕ್ತಪಡಿಸ್ತಾ ಇದ್ದಾರೆ, ನ್ಯಾಯ ಸಿಗ್ಬೇಕು ಅಂತ.
ನಾನು ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿರಬಹುದು. soujanya ಕೇಸಿನ ವಿಚಾರವಾಗಿ ನಾನು ಹೇಳ್ತಾ ಇರುವಂತದ್ದು. ಇನ್ನ ಒಂದೇನಂತಂದ್ರೆ, ಸೋಷಿಯಲ್ ಮೀಡಿಯಾಗೆ ಇರುವಂತಹ ತಾಕತ್ತು ಇದು. ತುಂಬಾ ಜನ ಸೋಷಿಯಲ್ ಮೀಡಿಯಾದಲ್ಲಿ ಇದ್ದಾರೆ ಅಂತ ಅಂದಿದ್ ಮಾತ್ರಕ್ಕೆ ತುಂಬಾ ನೆಗೆಟಿವ್ ಆಗಿ ಅವರನ್ನ ನೋಡ್ತಾರೆ. ಎಲ್ಲರೂ ಅಂತಲ್ಲ, ಕೆಲವರು ತುಂಬಾ ಪ್ರೀತಿಯಿಂದ ನೋಡ್ತಾರೆ, ಕೆಲವರು ತುಂಬಾ ನೆಗೆಟಿವ್ ಆಗಿ ನೋಡ್ತಾರೆ. ಈ ಬಾರಿ ಸೋಷಿಯಲ್ ಮೀಡಿಯಾದಲ್ಲಿ ಸದ್ ಮಾಡಿದಂತಹ ವಿಷಯ ಪ್ರತಿಯೊಬ್ಬರಿಗೂ ತಲುಪಿದೆ. ಒಂದೇ ಒಂದು ವಿಡಿಯೋ ಏನಿಲ್ಲ ಅಂತಂದ್ರೂ ನನ್ನ ಅನಿಸಿಕೆಯಲ್ಲಿ 15 ಮಿಲಿಯನ್ ಓಡಿದೆ. ಇವಾಗ ಎಷ್ಟಕ್ಕೆ ಹೋಗಿದೆ ಅಂತ ನೋಡಿಲ್ಲ ನಾನು ಇವತ್ತಿನ ದಿನ. ನಿನ್ ಬೆಳಿಗ್ಗೆ ನೋಡಿದ್ದು 15 ಮಿಲಿಯನ್ ಏನೋ ಓಡಿತ್ತು.
ಹ್ಞೂ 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 ಹ್ಞೂ
ಸಾಕಷ್ಟು ಜನ ವಿಡಿಯೋ ಮಾಡಿ ಹಾಕ್ತಾ ಇದ್ದಾರೆ, ಅಂದ್ರೆ ಸಾವಿಗೊಂದು ನ್ಯಾಯ ಕೊಡಿ ಹೆಣ್ಮಗಳಿಗೆ ಅಂತ. ಒಂದು ಕಾಮನ್ ಪೀಪಲ್ ಆಗಿ ನಾವು ಬಹಳ ಭಯ ಪಡ್ತೀವಿ ಈ ತರ ವಿಚಾರಗಳನ್ನೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಹೆಣ್ಮಕ್ಳು ಶೇರ್ ಮಾಡುವಾಗ. ಹಾಗೆ ಅವರು ಸಮೀರ್ ಅವರು ಒಂದು ಇನ್ಸ್ಟಾಗ್ರಾಮ್ ಅಲ್ಲಿ ವಿಡಿಯೋ ಮಾಡ್ಬಿಟ್ಟಿದ್ರು, ಎಲ್ಲಾ ಯೂಟ್ಯೂಬರು ಕೂಡ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಇರೋರು ಕೂಡ ಸಪೋರ್ಟ್ ಮಾಡಿ ಅನ್ನೋದ್ರ ಬಗ್ಗೆ ಅವರೊಂದು ವಿಡಿಯೋ ಮಾಡ್ಬಿಟ್ಟಿದ್ರು.
ಹಾಂ, ಸಪೋರ್ಟ್ ಮಾಡಿ. ಅವಳೊಬ್ಬಳು ಕೇಸ್ ಅಷ್ಟೇ ಅಲ್ಲ, ಈ ಥರ ಸಾಕಷ್ಟು ಕೇಸ್ ಆಗಿದೆ.
ಸಾಕಷ್ಟು ಈ ತರ ಆಗಿದೆ. ನಮ್ಮ ಮನೆಯವರು ನನ್ನ ಹತ್ರ ಮೊನ್ನೆ ದಿನಾನೇ ಹೇಳ್ತಾ ಇದ್ರು, ಅಂದ್ರೆ ನೀನ್ ಯಾಕೆ ಒಂದು ಇದ್ರ ಬಗ್ಗೆ ಹೇಳ್ಬಾರ್ದು ಅಂತ. ನಾನು ಆವಾಗ ಹೇಳ್ತಾ ಇದ್ದೆ, ಎಷ್ಟೆಷ್ಟು ದೊಡ್ಡ ಅಧಿಕಾರಿಗಳು, ಎಷ್ಟೆಷ್ಟು ದೊಡ್ಡ ಹುದ್ದೆನಲ್ಲಿರೋರೆಲ್ಲ ನಿಗೂಢವಾಗಿ ಹೋದ್ರು. ಅಂದ್ರೆ ಒಬ್ಬೊಬ್ಬರ ಹೆಸರನ್ನ ನಾನು ತಗೊಳ್ತಾ ಹೋಗೋದಿಲ್ಲ ಸ್ನೇಹಿತರೆ. ಅಂದ್ರೆ ಈ ಹಿಂದೆ ಎಲ್ಲ ನೀವು ತಿರುಗಿ ನೋಡಿದಾಗ ನಿಮ್ಗೇನೆ ಗೊತ್ತಾಗ್ತದೆ ಯಾರಿಗೆ ನ್ಯಾಯ ಕೊಡ್ಸಿದ್ದಾರೆ. ತುಂಬಾ ವರ್ಷ ಅಂದ್ರೆ ಒಂದ್ ವರ್ಷ 6 ತಿಂಗಳ ಈ ತರ ಎಲ್ಲ CBI report ಬರ್ತದೆ, ಹಾಗೆ ಈಗಂತ, ನಂತರ ಅದನ್ನ ತಿರುಚಿ ಬಿಡ್ತಾರೆ, ಹಂಗೆ ಹಿಂಗೆ ಅಂತೆಲ್ಲಾನು
ಹೆಣ್ಮಕ್ಳಿಗಷ್ಟೇ ಅಲ್ಲ ಅನ್ಯಾಯ ಆಗಿದ್ದು, ಗಂಡು ಮಕ್ಕಳಿಗೂ ಕೂಡ ಅನ್ಯಾಯ ಆಗಿದ್ದು ಉಂಟು, ಕೊಲೆ ಆಗಿದ್ದು ಉಂಟು, ಅಂತ ಪಾಪದವ್ರಿಗೂ ಕೂಡ ಅನ್ಯಾಯ ಆಗಿದ್ದು ಉಂಟು.
ಉಂಟು ಉಂಟು.
ಪ್ರತಿಯೊಬ್ಬರದ್ದು ಜೀವನೇ, ಎಲ್ಲದಕ್ಕೂ ನ್ಯಾಯ ಸಿಗಬೇಕು ಅನ್ನೋದೇ ನಮ್ಮದು.
ಎಷ್ಟೆಷ್ಟು ದೊಡ್ಡ ಅಧಿಕಾರಿಗಳು ಹೋದಾಗ ಒಂದು ನ್ಯಾಯ ದೊರಕಿಸೋದಕ್ಕಾಗ್ಲಿಲ್ಲ. ಅಂದ್ರೆ ನಾವ್ ಯಾವ ಕಾನೂನು ವ್ಯವಸ್ಥೆನಲ್ಲಿ ಇದ್ದೀವಿ, ಈ ತರ ಎಲ್ಲ ಪ್ರಶ್ನೆಗಳು ಸಾಮಾನ್ಯವಾಗಿ ಎಲ್ಲರಲ್ಲೂ ಕೂಡ ಬರ್ತದೆ.
CBI ಮೇಲಂತೂ ಜನರ ನಂಬಿಕೆನೇ ಇಲ್ಲ ಅಂತ ಅನ್ಸ್ಬಿಟ್ಟಿದೆ. ಯಾಕಂದ್ರೆ ರಿಪೋರ್ಟ್, ಪೊಲೀಸರು ಕೊಟ್ಟ ರಿಪೋರ್ಟೇ CBI report ಬರ್ತಾ ಇದೆ ಇತ್ತೀಚೆಗೆ.
ಇನ್ನ ಒಂದೇನಂತಂದ್ರೆ, ಇದೊಂದನ್ನ ನಾನು ಮೆನ್ಷನ್ ಮಾಡ್ಲೇಬೇಕು. ಲಾಸ್ಟ್ ಇಯರ್ ಅದಕ್ಕೂ ಲಾಸ್ಟ್ ಇಯರ್ ಗೊತ್ತಿಲ್ಲ, subhramanya s handige ಅವರು ಸರ್ ಅವರು ಬಹಳ ಪ್ರಯತ್ನ ಪಟ್ರು, ತುಂಬಾ ಪ್ರಯತ್ನ ಪಟ್ಟಿದ್ದಾರೆ.
ಹಾ,
ಅವ್ರ ಹೆಸರನ್ನ ಮೆನ್ಷನ್ ಮಾಡ್ಲೇಬೇಕು ಸ್ನೇಹಿತರೆ.
ಮಾಡಲೇಬೇಕು.
ನಾನು ಅವರು ಪ್ರತಿಯೊಂದು ವಿಡಿಯೋಸ್ ಕೂಡ ನೋಡ್ತೀನಿ ಮುಂಚೆಯಿಂದಾನು. subhramanya s handige ಅವರ ಚಾನೆಲ್ ಅನ್ನ ನಾನು ಯಾವಾಗ್ಲೂ ಕೂಡ ನೋಡ್ತೀನಿ. ನನ್ಗೆ ತುಂಬಾ ಇಷ್ಟ, ಅವರ ವಾಯ್ಸ್ ತುಂಬಾ ಇಷ್ಟ, ಹಾಗಾಗಿ ನಾನು ನೋಡ್ತೀನಿ.
ಮುಂಚೆಲ್ಲ ಅವ್ರು ಕ್ಯಾಮ್ರಾ ಮುಂದೆ ಬರ್ತಾ ಇರ್ಲಿಲ್ಲ, ಒಂದು 2 years back ಎಲ್ಲ. ಯಾರು ಇವರು ಯಾರ್ದು ಈ ವಯಸ್ಸು ಅನ್ನೋ ಕುತೂಹಲ ನನ್ಗಂತೂ ತುಂಬಾನೇ ಇತ್ತು. ನಂತರ ಅವರು ಕಾಣಿಸ್ಕೊಂಡ್ರು ಕೂಡ ಸೋಷಿಯಲ್ ಮೀಡಿಯಾ ಇದ್ರ ಕಡೆ. ನಂತರ ಅವರು ಓಪನ್ ಆಗಿ ಹೋಗಿ ನಾನೇ ವಿಡಿಯೋ ಮಾಡ್ತಾ ಇದ್ದೀನಿ ಅಂದ್ರೆ ಫ್ರಂಟ್ ಕ್ಯಾಮ್ರಾ ಬಂದು ಎಲ್ಲೆಲ್ಲಿ ಏನೇನ್ ಘಟನೆ ಆಗಿತ್ತು ಅದನ್ನೆಲ್ಲ ವಿವರಿಸಿ ತುಂಬಾ ಹೋರಾಟ ಮಾಡಿದ್ದಾರೆ.
soujanya ವಿಷಯದಲ್ಲಿ ಅವರಿಗೆ ಒಂದು ಇಂಟರ್ವ್ಯೂನಲ್ಲಿ ಜೀವ ಬೆದರಿಕೆ ಕೂಡ ಇದೆ ಅಂತ ಅನ್ನೋ ವಿಷಯನ
ತುಂಬಾ ಹೋರಾಟ ಮಾಡಿದ್ದಾರೆ. ವಿಡಿಯೋ ಹಾಕಿದಾಗೆಲ್ಲ ರಿಮೂವ್ ಮಾಡಿ ಅಂತ ಅವರಿಗೆ ಮೇಲ್ಸ್ ಬರ್ತಿತ್ತಂತೆ. ಹಾಗೆ ಏನಂತಂದ್ರೆ ಏನ್ ಹೇಳ್ತಾರೆ ರೀ, ಅದ್ರ ಜೊತೆ ಕೋರ್ಟಿಂದ ಏನೋ ನೋಟಿಸ್ ಕೂಡ ಬಂದಿತ್ತು ಅಂತೆಲ್ಲ ಮೆನ್ಷನ್ ಮಾಡ್ತಾ ಇದ್ರು.
ಬೆದರಿಕೆ, ನೋಟಿಸ್,
ನಾನ್ ಕೇಳೋದಿಷ್ಟೇ, ದೇವರಲ್ಲಿ ಕಾನೂನು ವ್ಯವಸ್ಥೆಗಿಂತ ದೊಡ್ಡವ್ರು ಯಾರೂನು ಇಲ್ಲ, ಭಗವಂತ ನ್ಯಾಯ ಕೊಡ್ಸು, ಇಷ್ಟೇನೆ ನಾನು ಕೇಳುವಂತದ್ದು. ಕೆಲವೊಂದ್ ಬಾರಿ ಬೇಜಾರಾಗತ್ತೆ ಸ್ನೇಹಿತರೆ, ಅಂದ್ರೆ ಇದು ಒಂದು ವಿಚಾರಕ್ಕೆ ಅಂತಲ್ಲ, ಬಹಳಷ್ಟು ವಿಚಾರಕ್ಕೆ ಬೇಜಾರಾಗ್ತದೆ. ಅಂದ್ರೆ ಯಾಕೆ ಇನ್ನೂನು ಅಂದ್ರೆ ಯಾರಿಗೂ ನ್ಯಾಯ ಸಿಕ್ತಿಲ್ಲ ಇದ್ರ ಬಗ್ಗೆ ಎಲ್ಲ ಸಾಕಷ್ಟಿದೆ, ಹೇಳ್ತಾ ಹೋದ್ರೆ ತುಂಬಾ ಇದೆ.
ಸೌಮ್ಯ ಭಟ್ ಆಗಿರ್ಬೋದು.
ಹಾಗೆ ನಿಮ್ಗೊಂದು ಕ್ಯೂರಿಯಾಸಿಟಿ ಬರಬಹುದು.
ಅದೇ
ನಾನು ಸಾಮಾನ್ಯವಾಗಿ ಏನಾದ್ರೂ ಒಂದು ಇನ್ಸಿಡೆಂಟ್ ನಡೆದಾಗ, ಘಟನೆ ನಡೆದಾಗೆಲ್ಲ ನಾನು ವ್ಲಾಗ್ ಅಲ್ಲಿ ಮೆನ್ಷನ್ ಮಾಡೋದಿಲ್ಲ, ನೋಡಿರ್ತೀವಿ ನಾವು, ಕೇಳಿರ್ತೀವಿ.
ಕೆಲವೊಂದು ವಿಷಯ ಬಗ್ಗೆ
ಇನ್ನ ಒಂದೇನಂತಂದ್ರೆ ಗೊತ್ತಿಲ್ಲದೇನೆ ಯಾರಿಗೂ ಕೂಡ ರಾಂಗ್ ಇನ್ಫಾರ್ಮೇಶನ್ ಅನ್ನ ಕೊಡಬಾರ್ದು ಅನ್ನೋದು ನನ್ನ ಪಾಲಿಸಿ.
ಪಕ್ಕಾ ಪೂರ್ತಿ ವಿಷಯ ಗೊತ್ತಿಲ್ಲದೆ
ಹಾಗಾಗಿ ನಾನು ಯಾವ ವಿಷಯದ ಬಗ್ಗೆನೂ ಕೂಡ ನಾನು ಮಾತಾಡೋದಿಲ್ಲ ಸ್ನೇಹಿತರೆ. ನಾನಾಯ್ತು, ನನ್ನ ಕೆಲಸ ಆಯ್ತು, ಈ ತರ ಯಾರಿಗಾದ್ರೂ ನೋವಾದಾಗ ಅಥವಾ ಏನಾದ್ರೂ ಈ ತರ ಇನ್ಸಿಡೆಂಟ್ ಎಲ್ಲ ನೋಡಿದಾಗ ನಮ್ಮಲ್ಲೂ ಕೂಡ ಭಯ ಬಂದಿರ್ತದೆ.
ನಾರ್ಮಲ್ ವ್ಲಾಗ್ಸ್
ನಾವು ಕೂಡ ತುಂಬಾ ವಿಚಾರ ಮಾಡ್ತೀವಿ, ಅವ್ರ ಮನೆಯವ್ರ ಪರಿಸ್ಥಿತಿ ಹೇಗಿರ್ಬಹುದು, ಯಾಕೆ ಹೀಗಾಯ್ತು, ಯಾರು ಮಾಡಿದ್ರು, ಯಾಕೆ ಈ ತರ ಮಾಡಿದ್ರು, ಈ ತರ ಎಲ್ಲಾನು ಕೂಡ ನಾವೊಂದು ಮನುಷ್ಯರಾಗಿ ಈ ತರ ಎಲ್ಲ ವಿಚಾರಗಳನ್ನ ಮಾಡ್ತೀವಿ, ಇಲ್ಲ ಅಂತಲ್ಲ. ಎಲ್ಲಾದ್ರೂ ಒಂದು ದೂರದಲ್ಲಿ ಸಾವು ನೋವು ಆದಾಗ ಅಂದ್ರೆ ತುಂಬಾ ನಾವು ಕೂಡ ಅಂದ್ರೆ ಬೇಜಾರ್ ಮಾಡ್ಕೊಳ್ತೀವಿ, ಮಾಡ್ಕೊಳ್ಳೋದಿಲ್ಲ ಅಂತ ಅಲ್ಲ. ಆದ್ರೆ ನಾನ್ ತುಂಬಾ ಅಂದ್ರೆ ನನ್ನದೇ ಆದಂತಹ ಒಂದು ಪುಟ್ಟ ಪ್ರಪಂಚದಲ್ಲಿ ಬದುಕ್ತಾ ಇರೋಳು.
ಸ್ವಲ್ಪ ಪ್ರತಿಯೊಂದು ಹೆಜ್ಜೆನೂ ಕೇರ್ಫುಲ್ ಆಗಿ ಇಡುವಂಥ ಪರಿಸ್ಥಿತಿ ಇದೆ ಈಗಿನ ಕಾಲದಲ್ಲಿ.
ಈ ನಿಜವಾಗ್ಲೂ ಹೌದಾದ ವಿಷಯನೇ ಇದು. ಪ್ರತಿಯೊಂದು ಹೆಜ್ಜೆನೂ ಕೂಡ ತುಂಬಾ ಕೇರ್ಫುಲ್ ಆಗಿರ್ಬೇಕು.
ಮತ್ತೆ ಕಾನೂನು ಕೂಡ ತಿದ್ದುಪಡಿ ಆಗಿರೋದ್ರಿಂದ ಯೂಟ್ಯೂಬಲ್ಲಿ ವಿಡಿಯೋ ಮಾಡುವಾಗಲೂ ಕೂಡ ಕೆಲವೊಂದು ಟಾಪಿಕ್ ರೂಲ್ಸ್ ಇರ್ತದೆ.
ಕೆಲವೊಂದು ರೂಲ್ಸ್ ಇದೆ.
ನಾವು ಮಾಡೋ ವಿಡಿಯೋಸ್ದಿಂದ ಜನ ಪಬ್ಲಿಕ್ಗೆ ತೊಂದರೆ ಆಗಬಾರ್ದು, ಅಂದರೆ ಪಬ್ಲಿಕ್ಕಲ್ಲಿ ಗಲಾಟೆ ಈ ಥರ ಸ್ಟಾರ್ಟ್ ಆಗಬಾರ್ದು ಅಂತ ರೂಲ್ಸ್ ಇರ್ತದೆ.
ಹಾಗೇನೆ ಹೌದು.
ಅದೆಲ್ಲ ನೋಡಿಕೊಂಡೇ ವಿಡಿಯೋಸ್ ಮಾಡಬೇಕಾಗ್ತದೆ.
ಹಾಗೆ ನಾನು ಕೊನೆಯದಾಗಿ ಒಂದ್ ಕೇಳ್ಕೊಳ್ಳೋದೇನಂತಂದ್ರೆ, ಇದು ಸರಿನೋ ತಪ್ಪೋ ನನಗೆ ಗೊತ್ತಿಲ್ಲ, ಏನ್ ಈ ವಿಚಾರಕ್ಕೆಲ್ಲ ತುಂಬಾ ಜನ ಧ್ವನಿ ಎತ್ತಿದ್ರಲ್ವಾ, ಸಮೀರ್ ಅವರಾಗಿರ್ಬೋದು, ಸುಬ್ರಹ್ಮಣ್ಯ ಸರ್ ಆಗಿರ್ಬೋದು, ಎಲ್ಲ ಧ್ವನಿ ಎತ್ತಿದಾರಲ್ವಾ. ಹಾಗೆ ತುಂಬಾ ಜನ ಧ್ವನಿ ಎತ್ತಿದ್ದಾರೆ. ಅಂದ್ರೆ ಅವರಿಗೆಲ್ಲ ಏನು ತೊಂದರೆ ಆಗ್ಬಾರ್ದು ಯಾರಿಂದನೂ ಅನ್ನೋದು ಅಂದ್ರೆ ನನ್ನ ಪ್ರಾರ್ಥನೆ ಅಷ್ಟೇನೆ. ಎಲ್ಲರೂ ನಾವು ಮನುಷ್ಯರು, ಎಲ್ಲರ ದೇಹದಲ್ಲೂ ಕೂಡ ಹರಿತಾ ಇರುವಂತದ್ ರಕ್ತನೇ.
ಎಲ್ಲರಿಗೂ ಕೂಡ ನ್ಯಾಯ ಸಿಕ್ಕಿದ್ರೆ ಸಾಕು.
ತುಂಬಾ ಜನ ಇದ್ದಾರೆ.
ಯಾರೇ ವಾಯ್ಸ್ ರೈಸ್ ಮಾಡಿದ್ರು, ಯಾವ್ದ್ರ ಬಗ್ಗೆ ಚಿಕ್ಕ ವಿಷಯ ಆಗಲಿ ದೊಡ್ಡ ವಿಷಯ ಆಗಲಿ, ಯಾರೇ ಅದ್ರ ಬಗ್ಗೆ ವಾಯ್ಸ್ ರೈಸ್ ಮಾಡಿದ್ರು ಅಂದ್ರೆ ಅವರನ್ನೇ ಟಾರ್ಗೆಟ್ ಮಾಡಿಬಿಡ್ತಾರೆ. ಆಮೇಲೆ ಅವ್ರ ಬಗ್ಗೆ ಅವರನ್ನ ಸೇಫ್ ಮಾಡ್ಕೊಳ್ಳೋಕೆ ಯಾರೂ ಬರೋದಿಲ್ಲ.
ಇವೆಲ್ಲ ಈ ತರ ಟಾಪಿಕ್ ಅನ್ನೆಲ್ಲ ಕಾಮನ್ ಪೀಪಲ್ ಟಚ್ ಮಾಡಿದಾಗ ಅಂದ್ರೆ ಅವರಿಗೂ ಕೂಡ ಒಂದು ಭಯ ಇರ್ತದೆ ಜೀವದ್ದು. ಅಂದ್ರೆ ಈ ತರ ಟಾಪಿಕ್ ಎಲ್ಲ ಅಂದ್ರೆ ಇಷ್ಟು ಸ್ಪ್ರೆಡ್ ಆದ್ರೂನು ಯಾಕೆ ತುಂಬಾ ದೊಡ್ಡ ದೊಡ್ಡವ್ರು ಮಾತಾಡ್ತಾ ಇಲ್ಲ ಅಂದ್ರೆ ಗೌರ್ಮೆಂಟ್ ಇಂದ ಯಾಕೆ ಮಾತಾಡ್ತಾ ಇಲ್ಲ?
ನ್ಯೂಸ್ ಚಾನಲ್ ಅಲ್ಲಂತೂ ಹಾಕ್ತಾನೆ ಇಲ್ಲ ಅಂತ ಅನ್ಕೊಂಡಿದ್ದೀನಿ.
ಇಲ್ಲ, ನಾನಂತೂ ನೋಡ್ಲಿಲ್ಲ ಇಷ್ಟು ದಿನದವರೆಗೂ, ಗೊತ್ತಿಲ್ಲ ಇದ್ರ ಬಗ್ಗೆ. ಕೊನೆಯದಾಗಿ ಒಂದು ಮಾತನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೋರಾಟ ಅಪರಾಧಿಗಳ ವಿರುದ್ಧ ಇರಲಿ, ಆದ್ರೆ ಜಾತಿ ಧರ್ಮ ದೇವರ ವಿರುದ್ಧ ಬೇಡ ಅನ್ನೋದು ನನ್ನ ಅಭಿಪ್ರಾಯ.